ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to our channel. ಇವತ್ತು ಫ್ರೂಟ್ಸ್ನ ಹೇಗೆ ಡಿಹೈಡ್ರೇಟ್ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀವಿ.
And then ಒಂದು ಫ್ಯೂ ಇದು ಟ್ರೈ ಮಾಡೋಕ್ಕೆ, ಇದು ಟ್ರೈ ಮಾಡೋಕ್ಕೆ.
ಒಂದು ಟ್ರೈ ಮಾಡೋಕ್ಕೆ, ಅದು ಪೌಡರ್ ಮಾಡೋಕ್ಕಿದೆ ಎರಡೂ, ಬ ಟೊಮೆಟೊ ಮತ್ತು ಹಲಪಿನಿಯೋನ ಪೌಡರ್ ಮಾಡಿಬಿಟ್ಟು ನೋಡೋಣ ಅಂಥೇಳಿ. ಫ್ರೂಟ್ಸ್ ಎಲ್ಲ ಹಾಗೆ ತಿನ್ನೋದಕ್ಕೆ ಚಿಪ್ಸ್ ಥರ ಆಗುತ್ತೆ ಅದಕ್ಕೆ. ಇದು ಡಿಹೈಡ್ರೇಟರು, ಅದ್ರ ಬೇಸ್ನ ಹೀಟ್ ಹಾಕೋಕ್ಕೆ ಇಟ್ಟಿದ್ದೀವಿ. ಇದೆಲ್ಲ ಟ್ರೇಸು, ಟ್ರೇ ಮೇಲೆ ಒಂದು ಶೀಟ್ ಹಾಕಿದ್ದೀವಿ, ಯಾಕಂದರೆ ಕೆಳಗಡೆ ಡ್ರಿಪ್ ಆಗಬಾರ್ದು ಅಂತ. ಓಪನ್ ಮಾಡಿ ಮಾತು
ಮೋರ್ ಲಿಕ್ವಿಡಿಂದ ಇದು ಇದರಲ್ಲೇ ಬನಾನಾಸು ಆಮೇಲೆ not as liquid ಇಂದ ಹಾಕ್ಬೋದು.
ಬನಾನ ಆ ಥರದ್ದೆಲ್ಲ ಹಾಕ್ಬೋದು. ಹಾಂ, ಆ ಥರ ಹಾಕಿ ಮೇಲೆ ಮೇಲೆ ಇಟ್ಟು ಫೋರ್ ಟ್ರೇ ಇದೆ ಇದು ನಮ್ಮ ಹತ್ರ, ಫೈವ್ ಟ್ರೇದು.
ಇಲ್ಲ, ಇನ್ನೊಂದು ಒಂದಿದೆ ಅಲ್ಲಿ.
ಸೊ ಇವಾಗ
I think ನಮಗೆ
ಕಟ್ ಮಾಡಬೇಕು ಈಗ ಅದನ್ನೆಲ್ಲ.
ಇದಕ್ಕೆ
ಬನಾನ ಸ್ವಲ್ಪ ತಿಕ್ಕರೆ ಇರಬೇಕು, ಬೇರೆ ಎಲ್ಲ ಸ್ವಲ್ಪ ರೈಪು ಅಷ್ಟೇ.
ಮೋರ್ ರೈಪ್.
ಅದು ಕಟ್ ಮಾಡಿದಾಗ ಲಿಟಲ್ ಬಿಟ್ಟು ಅಲ್ವಾ. ಹಾಂ, ಇನ್ನೂ ಏನೇನು ಮಾಡ್ಬೋದು ಅಂತ ಹೇಳಿದ್ರೆ ಈ ಥರ ಕಟ್ ಮಾಡೋದು, ಆರೆಂಜ್ ಮಾಡ್ಬೋದು, ಮತ್ತು ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ಮಾಡ್ಕೋಬೋದು. ಗಾರ್ಲಿಕ್ಕು, ಆನಿಯನ್ನು, ನಮಗಿದು ಫ್ರೂಟ್ಸ್ ಜೊತೆಲಿ ಸ್ಮೆಲ್ ಬರುತ್ತೆ ಅಂತ ಮಾಡ್ತಾಯಿಲ್ಲ, ಆ ಥರದ್ದೆಲ್ಲ ಬೇರೆ ಟೈಮಲ್ಲಿ ಮಾಡ್ತೀವಿ ಅದನ್ನು.
ಇನ್ನೊಂದು ಸತಿ ಮಾಡ್ಬೋದಾದರೆ.
ಮತ್ತು ಇದೇನದದು ಕರ್ಬೇವಿನ ಸೊಪ್ಪು ಆ ಥರದ್ದೆಲ್ಲ ಮಾಡ್ಕೊಂಡು ಡಿಹೈಡ್ರೇಟ್ ಮಾಡಿಕೊಂಡು ವಿಂಟರ್ ಟೈಮಲ್ಲಿ ಗ್ರೋ ಆಗಲ್ಲ ಅಂದಾಗ ಅದನ್ನೆಲ್ಲ ಯೂಸ್ ಮಾಡ್ಕೋಬೋದು ಅಂಥೇಳಿ. ಬಟ್ ಇವಾಗ ಸ್ಟ್ರಾಬೆರಿ ಮಾಡ್ತಾಯಿದ್ದಾಳೆ.
ಫ್ರೂಟ್ಸು ನಾವು ಮಾಡ್ಬೋದು ಅನ್ಸತ್ತೆ ಪೌಡರು, ಲೈಕ್ ಡಿಸರ್ಟಿಗೆ ಏನಾರು ಹಾಕಬೇಕಂದ್ರೆ ಮೇಲ್ಗಡೆ ಆರ್
ಹಾಂ ಹ್ಞೂ ಇವಾಗ ಬನಾನ ಮಾನು ತೊಗೊಂಡಿದ್ದಾಳೆ ಒಂದು ನಾಲ್ಕು, ಮತ್ತು ಇದು ಸ್ಟ್ರಾಬೆರೀಸ್
ಹ್ಞೂ
ಎರಡು ಆರೆಂಜು ತೊಗೊಂಡಿದ್ದೀವಿ, ಆರೆಂಜು ಹಾಕ್ತಾಯಿದ್ದೀವಿ. ಸೊ ಅದನ್ನು ಅಷ್ಟೆ. ಬನಾನಾ ಸ್ಟ್ರಾಬೆರಿ ಎಲ್ಲ ಮುಂಚೆನೇ ಮಾಡಿದ್ವಿ, ಸೊ ಅದು ಗೊತ್ತು ನಮಗೆ. ಆರೆಂಜ್ ಅಷ್ಟು ಮಾಡಿರಲಿಲ್ಲ, ಮ್ಯಾಂಗೋ ಮಾಡಿದ್ವಿ,
ಒಂದು few different type
few different types ಮಾಡಿದ್ವಿ. ಸೊ ಎವ್ರಿ ಟೈಮು ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರ್ತೀವಿ.
ಅವ್ರು ಕಟ್ಟಿಂಗ್ ಬೇಕಂದ್ರೆ ಐತೆ.
ಇದ್ರ ಮೇಲೆ ನಾನು ಇದು ಹಾಕ್ತೀನಿ because ಇದು ತುಂಬ ವಾಟ್ರಿ ಇದೆ.
ತಿರುಗಿಸ್. ಓಕೆ.
ಇದಾ?
ಹ್ಞೂ.
I think it's fine.
ಹತ್ರ ಹತ್ರ ಮಾಡು.
ಇನ್ನೊಂದು ಟ್ರೇ ತೊಗೊಂಬರ್ಬೇಕಾಗಿತ್ತು ಅಂತ ಹೇಳಿ.
ತಂದಲ್ಲ.
ಆಯಿತು.
ಇವಾಗ ಫೈವ್ ಟ್ರೇಸು ಆಗ್ತಾಯಿದೆ. ಇದರಲ್ಲಿ ಬನಾನ, ಅದ್ರಲ್ಲಿ ಬನಾನ ಹಾಕಿದ್ರೆ ಫೈವ್ ಟ್ರೇಸ್ ಆಗೋಗುತ್ತೆ. ಇದೆಲ್ಲದನ್ನು ನಾವು ಇದ್ರದ್ದು ಕಂಪೋಸ್ ಕಾಂಪೋಸ್ಟು ಬಿನ್ನಿಗೆ ಹಾಕ್ತಾಯಿದ್ದೀವಿ. ಅದ್ರದ್ದು ವೀಡಿಯೋ ಹಾಕಿ ಹಾಕಿದ್ದೀನಿ ಆಗಲೇ, ಹೋಗಿ ಚೆಕ್ ಮಾಡಿ. ಕಾಂಪೋಸ್ಟ್ ಬಿನ್ನಿಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಹೋಗಿ ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ಬೇರೆ ಫ್ರೆಂಡ್ಸಿಗೆ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.
ರೆಸಿಪೀಸು ಇದೆ.
ತುಂಬ ರೆಸಿಪೀಸು ಡಿಫ್ರೆಂಟಾಗಿರೋದನ್ನು ಹಾಕ್ತಾಯಿರ್ತೀನಿ. ಮಕ್ಕಳು ಮಾಡ್ಬೋದು, ಕಿಡ್ಸು ಕಾಲೇಜಿಗೆ ತೊಗೊಂಡೋದ್ರೆ ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ಅಂಥದ್ದನ್ನೇ ಜಾಸ್ತಿ ಹಾಕ್ತಾಯಿರ್ತೀನಿ. ಈಸಿ ಮೆಥಡು, ನೀವು ಟ್ರಾವೆಲ್ಗೆ ಹೋಗಿದಾಗ ಯೂಸ್ ಮಾಡೋಕ್ಕೆ ಅಂಥದ್ದಕ್ಕೆ ಎಲ್ಲ ಒಂದೊಂದು different kind of ideas, new ಸ್ಟಫ್ನ watch ಮಾಡಿ ಎಲ್ಲದನ್ನು. ಫೈವ್ ಟ್ರೇನು ಫಿಲ್ ಆಗ್ತಾಯಿದೆ. ಒಂದೊಂದೇ ಟ್ರೇ ತೋರಿಸ್ಬಿಡಿ.
ಇದು ಬಾಟಮಲ್ಲಿಡೋಣ.
ಹ್ಞೂ,
ಆಮೇಲೆ ಇದು ಇದನ್ನ ಏರ್ ಬ್ಲಾಕ್ ಮಾಡೋಕ್ಕೆ ಇದು
ವೆಂಟ್ ಔಟ್ ಆಫ್ ಆದಮೇಲೆ ಮಾಡೋಕ್ಕೆ.
ಐದರ್ ಜಾಸ್ತಿ ಮಾಡ್ಬೋದು, ಇಲ್ಲ ಅಂದರೆ ಕಮ್ಮಿ ಮಾಡ್ಬೋದು.
ಇವಾಗ ಈ ಬಾಕ್ಸಿಗೆ ಇಡ್ತಾಯಿದ್ದೀವಿ. ನೈಟೆಲ್ಲ ಅದು ಆನ್ ಆಗಿದೆ ಆಗಲೇ. ಸೊ ಆನ್ ಆಗಿರೋದು ರಾತ್ರಿ ಎಲ್ಲ ಆನ್ ಮಾಡಿ ಇಟ್ಟಿದ್ರೆ ನಾಳೆ ಬೆಳಗ್ಗೆ ತೋರಿಸ್ತೀವಿ ಬೇರೆ ಅದು ಹೆಂಗೆ ಡ್ರೈ ಆಗಿರುತ್ತೆ ಅಂತ ಹೇಳ್ಬಿಟ್ಟು.
Yeah, like ten twelve maybe even sixteen hours ಮಾಡಬೇಕು.
ಇದೆಲ್ಲ ಇಷ್ಟು ಡ್ರೈ ಆಗಿದೆ. ಇವಾಗ ಆಫ್ ಅನ್ಪ್ಲಗ್ಗು ಮಾಡಾಯಿತು, ಒಂದು ಸ್ವಲ್ಪ ಕೂಲ್ ಡೌನ್ ಆಗಲಿ ಅಂತ. ಇದೆಲ್ಲ ಇದು ಸ್ಟ್ರಾಬೆರೀಸು.
ಅನ್ಪ್ಲಗ್ ಮಾಡಿ ಎಲ್ಲ ಆಗಿದೆ. ಇನ್ನು ಅದನ್ನು ವಾಶು ಮಾಡಬೇಕು. ಇದಿಷ್ಟು ಆಗಿದೆ ಡ್ರೈ ಆಗಿರೋದು. ಚಿಪ್ಸ್ ಥರ ಆಗಿರುತ್ತೆ. ಹೆಲ್ತಿ ಚಿಪ್ಸು ಅಂತ ಮಕ್ಕಳಿಗೆ ಕೊಡ್ಬೋದು. ನಾವು ಸ್ನ್ಯಾಕ್ ಥರ ತಿನ್ಬೋದು. ಟಿ ವಿ ಏನಾದ್ರು ನೋಡ್ತಾಯಿದ್ರೆ, ಇಲ್ಲ ಟ್ರಾವೆಲ್ ಮಾಡ್ತಾಯಿದ್ರೆ, ಕಾರಲ್ಲಿದ್ದರೆ, ಹೋಗೋತ್ತಿಗೆ ಹಸಿವಾಯಿತು ಅಂದರೆ ಒಂದು ನಾಲ್ಕೈದು ಬಾಯಿಗೆ ಹಾಕಿ. Thanks for watching. Share ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮೇನ್ಲಿ. ಓಕೆ, ಬಾಯ್. ನಾವು ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕ್ತಾ ಇರ್ತೀವಿ. ಅದು ಸ್ವಲ್ಪ ಟೈಮಲ್ಲೇ ಮಾಡ್ಕೊಂಡು ತಿನ್ನೋ ಹಾಗೆ ಹೆಲ್ತಿ ಇದು ಮೋಸ್ಟ್ಲಿ. ವಾಚ್ ಮಾಡಿ. Thanks, bye. Hello, welcome back ನಮ್ಮ ಚಾನಲ್ಗೆ. ಇದೆಲ್ಲನೂ ಡ್ರೈ ಮಾಡಿದ್ವಿ. ಇವಾಗ ಇದೆರಡು ಹಾಕಿ ಪೌಡರ್ ಮಾಡ್ತೀವಿ. ಏನಕ್ಕಾರು ಯೂಸ್ ಮಾಡ್ಕೊಳಕ್ಕಾಗತ್ತೆ. ಸಾಂಬಾರ್ಗೋ ರಸಮ್ಗೋ ಇಮಿಡಿಯೇಟಾಗಿ ಸುಮ್ಮನೆ ಒಂದು ಸ್ಪೂನ್ ಹಾಕ್ಕೊಬಿಡ್ಬೋದು. ಡಿಹೈಡ್ರೇಟಲ್ಲಿ ನಾವು ಎಲ್ಲದನ್ನು ಡ್ರೈ ಮಾಡಿದ್ದೀವಿ, ಅದ್ರ ಪೋಸ್ಟ್ ಮಾಡಿದ್ದೀವಿ, ಅದನ್ನು ವಾಚ್ ಮಾಡಿ.
ಅದ್ರದ್ದು ವಿಡಿಯೋ ಪೋಸ್ಟ್ ಮಾಡಿದ್ವಿ.
ಇದು ಅದ್ರದ್ದು ಕಂಟಿನ್ಯೂ. ಇದೆರಡನ್ನು ಪೌಡರ್ ಮಾಡಿ ಯಾವ್ದಾರು ರಸಮು ಸಾಂಬಾರು ಆ ಥರ ಯಾವುದಕ್ಕಾರು ಬೇಕು ಅಂದರೆ ಹಾಕ್ಕೊಳ್ಳೋಕ್ಕೆ ಅಂತೇಳಿ ಇದೆರಡನ್ನು ಮಾತ್ರ ಮಾಡ್ತೀವಿ. ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಪೌಡರ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ, ತೋರಿಸ್ತೀನಿ ಆಮೇಲೆ. ಈ ಥರ ಇದೆ. ಇದು ಯಾವುದಕ್ಕಾದ್ರು ನಾವು ಯೂಸ್ ಮಾಡ್ಕೋಬೋದು. ಸ್ಪೈಸು ಇದೆ, ಟೊಮೆಟೊನೂ ಇದೆ. So thanks thanks for watching. Subscribe ಮಾಡಿ, ಶೇರ್ ಮಾಡಿ. ಘಾಟ್ ಬರ್ತಾಯಿದೆ ಅದಕ್ಕೆ.